ಅವರು ಸೇರಿ ಒಂದು ಅದು ಆಮೇಲೆ ಅದ್ರ ಜೊತೆಗೆ ನಮ್ಮ ಮಂಡಳದವರೆಲ್ಲ ಬಂದಿದ್ದರು, ಹಿರಿಯರು ಬಂದಿದ್ದರು. ಏನಂತಂದರೆ ಈ ಸಾರಿ ನಾವು ಪರಿಸರ ಸ್ನೇಹಿ ಗಣಪನ ಆಚರಣೆ ಮಾಡಲಿಕ್ಕೆ ಎಲ್ಲರೂ ಸಹಮತಿ ತೋರಿಸೋದ್ರಿಂದ ಖಂಡಿತ ಪರಿಸರ ಸ್ನೇಹಿ ಮತ್ತು ಶಾಂತಿ ಮತ್ತು ಸುವ್ಯವಸ್ಥೆಯಿಂದ ಮಾಡಲಿಕ್ಕೆ ನಾವು ಸಹಕರಿಸ್ಬೇಕಂತೇಳಿ ಎಲ್ಲರೂ ಹೇಳಿದರು. ಅದೇ ಥರ ಮಾಡೋಣ ಅಂತ ನಾನು ಹೇಳ್ತಾ ಇದ್ದೀನಿ.
Sir, P O P Gana
Udupi Ganapati ನೋಡ್ರಿ, ನಮ್ಮ ತಾಲೂಕಲ್ಲಿ ತಾವು ಮೊನ್ನೆ ಫೋನ್ ಮಾಡಿದ್ರಿ, ನನಗೆ ಹೇಳಿದ್ರಿ, ನಾನು ಅದಕ್ಕೆ ವಿಸಿಟ್ ಮಾಡಿದ್ದೆ. ಕೆಲವೊಂದು ವಿಸಿಟ್ ಮಾಡಿದಾಗ ಯಾವುದೇ ರೀತಿ ಆ ಥರ ಮಾಡ್ತಾ ಇಲ್ಲ ಅನ್ನೋದು ನಮ್ಮ ಗಮನಕ್ಕೆ ಬಂದಿತ್ತು ರೀ. ಹೌದಾ? ಬೇರೆ ಕಡೆಯಿಂದ ತರೋದೇನೈತೆ ಅಂದರೆ ಮಾನ್ಯ ಜಿಲ್ಲಾಧಿಕಾರಿಗಳು ಈಗಾಗಲೇ ಚೆಕ್ ಪೋಸ್ಟ್ ಮಾಡಿ ಇಲ್ಲಿ ಬರಲ್ದಂಗೆ ನಾವು ಇದನ್ನು ಮಾಡ್ತಾ ಇದ್ದೀವಿ. ಯಾವುದೇ ಒಂದು ತೊಂದರೆ ಆದ್ರೂ ಹೇಳಿದ್ದೀನಲ್ಲ, ಆ ಥರ ಬಂದಾಗ ಖಂಡಿತ ಅವ್ರಿಗೆ ಕಮ್ಯುನಿಕೇಟ್ ಮಾಡ್ಕೊಂಡು ಯಾವ ಮಂಡಲದವ್ರು ಮಾಡ್ತಾರೆ ಅವ್ರ ಜೊತೆಗೆ ಮಾತಾಡ್ಕೊಂಡು ಆ ಥರ ಅದು ಆಗಲ್ದಂಗೆ ನೋಡ್ತಾರೆ.
ಅಂದರೆ ಸರ್, ಕೊಣ್ಣೂರಲ್ಲಿ ಒಂದು ನೂರಕ್ಕೆ ಹೆಚ್ಚು ಪಿ ಒ ಪಿ ಗಣಪತಿ.
ಪೊಲೀಸ್ ಇಲಾಖೆದವ್ರು ವಿಸಿಟ್ ಮಾಡಿ ಇಂಜಿನಿಯರ್ ಜೊತೆ ಖಂಡಿತ ವಿಸಿಟ್ ಮಾಡಿ ಇದನ್ನು ಮಾಡ್ತೀವಿ, ಖಂಡಿತ ಮಾಡ್ತೀವಿ.
ಸರ್, ಈಗಾರು ಇದಾವೆ ಸರ್.
ಹ್ಞೂ
ಸರ್, ಡಿ ಜೆ ಬಗ್ಗೆ ಸರ್, ತಾವು ಏನು ಪೊಲೀಸ್ ಇಲಾಖೆಗೆ ಏನು ಸೂಚನೆ ಕೊಡ್ತೀರಿ ಸರ್?
ನೋಡಿ, ಡಿ ಜೆ ಮಾನ್ಯ ಸುಪ್ರೀಂ ಕೋರ್ಟ್ದ ಆದೇಶ ಐತ್ರಿ, ಯಾವುದೇ ರೀತಿಯಿಂದ ಡಿ ಜೆ ಇದನ್ನು ಮಾಡುವ, ಯಾಕಂದರೆ ಅದರಿಂದ ಆರೋಗ್ಯನೂ ಹಾಳಾಗುತ್ತೆ, ಮಾಲಿನ್ಯನೂ ಆಗುತ್ತೆ ರೀ. ಅದೇ ರೀತಿಯಿಂದ ಈಗಾಗಲೇ ಹೇಳಿದರು, ಏನು ಎರಡು ಸೌಂಡ್ ಬಾಕ್ಸ್ ಯಾವುದೇ ರೀತಿಯಿಂದ ಹಾನಿ ಆಗದ ರೀತಿಯಲ್ಲಿ ಮಾಡ್ಬೇಕಂತ ಹೇಳಿದ್ದಾರೆ. ಸೊ ಅದನ್ನು ಆ ರೀತಿ ತಾವೆಲ್ಲರೂ ಸಹಕರಿಸಬೇಕಿದ್ದಾಗ ಮಾತ್ರ ನಾವು ಒಳ್ಳೆಯ ರೀತಿಯಿಂದ ಮಾಡಲಿಕ್ಕೆ ಆಗುತ್ತೆ.
ಅಂದರೆ ಸರ್.
ಇದು ನಾನು ಮಾನ್ಯ ಏನಿದ್ದಾರೆ ನಮ್ಮ ಡಿ ಎಸ್ ಪಿ ಸಾಹೇಬರಿಗೆ ಈ ವಿಷಯ ಮುಟ್ಟಿಸ್ತೇನೆ ರೀ. ನಮ್ಮ ತಾಲೂಕು ಅಷ್ಟೇ ಅಂತಲ್ಲ, ಅವರ ಒಂದು ಉಪವಿಭಾಗದಲ್ಲಿರ್ಬೋದು, ಇಡೀ ನಮ್ಮ ಜಿಲ್ಲೆಯಲ್ಲೂ ಆಗದ ರೀತಿಯಲ್ಲಿ ನೋಡಲಿಕ್ಕೆ ನಾನು ಅವರಿಗೆ ಈ ಒಂದು ತಾವೇನು ಪ್ರಶ್ನೆ ಮಾಡಿದಲ್ಲ ಆ ಪ್ರಶ್ನೆ ಅವ್ರಿಗೆ ನಾನು ಕೇಳಿ ಖಂಡಿತ ಮಾಡದ ರೀತಿಯಲ್ಲಿ ನೋಡ್ಕೊಂಡು ನಾನು ವ್ಯವಸ್ಥೆ ಮಾಡ್ತೀನಿ. ಯಾರೋ ಕಾಲ್ ಮಾಡಿದ್ರು ನನಗೆ, ಕಾಲ್ ಮಾಡಿ ಇದನ್ನೇ ಹೇಳಿದ್ರು ರೀ. ನನಗೆ ಅವ್ರು ಯಾವ್ದೈತಿ ಒಂದು ಏನಾದರೂ ಅಡ್ರೆಸ್ ಹೇಳ್ರಿ ಅಂತಂದರೆ ಅಲ್ಲ, ಭಾಳ ಅವಶ್ಯಕತೆ ಇದೆ ರೀ. ಯಾಕಂದರೆ ಇದು ಕಾನೂನು ಬಾಹಿರ ಒಂದು, ಅದ್ರ ಜೊತೆಗೆ ಆರೋಗ್ಯದ ಹಿತದೃಷ್ಟಿಯಿಂದ ನಾವು ನೋಡ್ಕೋಬೇಕಾಗ್ತೈತೆ ರೀ. ಖಂಡಿತ ನಾನು ಏನು ಮಾಡ್ತೀನಿ ಅಂತಂದರೆ ಈ ಏ ತಾವೇನು ತಾವೇನು ಇದನ್ನು ಮಾಡ್ತಾ ಇದ್ದೀರಿ ಸಂದರ್ಶನ, ಇದನ್ನು ಮುಗಿದ ತಕ್ಷಣವೇ ಎರಡು ವಿಷಯ ಮಾತಾಡ್ಬೇಕಾಗಿದ್ದು ನಾನು ಎಕ್ಸೈಸ್ ಡಿಪಾರ್ಟ್ಮೆಂಟ್ ಜೊತೆಗೆ. ಗಣೇಶ್ ಚತುರ್ಥಿ ಬಗ್ಗೆನೇ ಆಯ್ತು, ಈ ಹಿಂದೆ ಈ ರೀತಿ ಆಗದ ರೀತಿಯಲ್ಲಿ ನಾನು ಒಂದ್ಸರಿ ಮಾತಾಡಿದ್ದೆ, ನಾಲ್ಕು ಕೇಸು ಮಾಡಿದ್ದೆ ನಿಮಗೆ ಎಲೆಕ್ಷನ್ ಟೈಮ್ದಲ್ಲಿ, ನಿಮ್ಗೆ ಗೊತ್ತಿರಲಿ.